Evening billionaires. Thank you Shri Anantha Sriram Guruji ಅವ್ರಿಗೆ ನನ್ನ ನಮಸ್ಕಾರಗಳು. ಇಲ್ಲಿ ಬಂದಿರೋ ನಮ್ಮ ಸ್ನೇಹಿತರೆಲ್ಲರಿಗೂ ನನ್ನ ಕೃತಜ್ಞತೆಗಳು. ಗುರುಗಳು ಹೇಳ್ತಾನೆ ಇದ್ದಾರೆ, ಕಾನ್ಷಿಯಸ್ ಬ್ರೈನ್, ಸಬ್ ಕಾನ್ಷಿಯಸ್ ಬ್ರೈನ್ ಅಂದ್ಬಿಟ್ಟು ಅದನ್ನ ಯೂಸ್ ಮಾಡ್ಕೊಂಡು ಹೆಂಗೆ ನಾವು ಕೋಟ್ಯಾಧೀಶ್ವರ ಆಗ್ಬೇಕಂದ್ಬಿಟ್ಟು ಒಂದು ಒಳ್ಳೆ ಸಬ್ಜೆಕ್ಟ್ ಹೇಳಿದ್ದಾರೆ. ಅದನ್ನ ಹಿಡ್ಕೊಳ್ಳೋಣ, ಡೌಟ್ ಅನ್ನೋದು ಔಟ್ ಮಾಡೋಣ, ಕೋಟೀಶ್ವರನಾಗೋಣ. ಇದೇ ನಮ್ಮ ಸಬ್ಜೆಕ್ಟು. ಗುರುಗಳು ಬೆಳಗ್ಗಿಂದ ಅದೇ ಹೇಳಿದ್ದಾರೆ, ಹೇಗೆ ದುಡ್ಡು ಮಾಡಬೇಕು, ಕುಂತಿರೋ ಜಾಗದಲ್ಲಿ ಹೆಂಗೆ ದುಡ್ಡು ಬರುತ್ತೆ, ನಾವು ಕಣ್ಣು ಮುಚ್ಕೊಂಡು ಕೋಟಿ ರೂಪಾಯಿ ಒಂದೇ ಜಾಗದ ಒಂದೇ ಟೈಮಲ್ಲಿ ಬರೋದಕ್ಕೆ ಎಲ್ಲ ಕೊಟ್ಟಿದ್ದಾರೆ. ಇವತ್ತು ಜ್ಞಾನ ಕೊಟ್ಟಿದ್ದಾರೆ. ಅತಿ ಸುಲಭವಾಗಿ ದುಡ್ಡು ಬರೋ, ಅತಿ ಸುಲಭವಾಗಿ ಕ್ಲಾಸ್ ಬಂದ್ಬಿಟ್ಟು ನೀಟಾಗಿ ಹೇಳಿದ್ದಾರೆ. ತುಂಬ ಸಂತೋಷ ಆಯಿತು. ಈ ಸಬ್ಜೆಕ್ಟ್ ಒಂದೊಂದು ಪಾಯಿಂಟ್ ಇಟ್ಕೊಂಡ್ರೆ ಒಂದೊಂದು ಕೋಟಿ ರೂಪಾಯಿ ನಾವು ಸಂಪಾದನೆ ಮಾಡ್ಬೋದು ಅಂತ ಅದ್ಭುತವಾದ ಕ್ಲಾಸ್ ನಮ್ಗೆ ಕೊಟ್ಟಿದ್ದಾರೆ. ಸೆಷನ್ಸ್ ಕ್ಲಾಸ್ ಕೊಟ್ಟಿದ್ದಾರೆ. ಒಂದು ಸ್ಪೆಷಲ್ ಕ್ಲಾಸಲ್ಲಿ ಈ ಸಬ್ಜೆಕ್ಟ್ ಕೊಟ್ಟಿಲ್ಲ ಅಂಥದ್ದು ಫಸ್ಟ್ ಕ್ಲಾಸಲ್ಲಿ ಅಂಥವು ನಮ್ಗೆ ಯಾರಿಗೂ ಫಸ್ಟ್ ಕ್ಲಾಸ್ ಅನ್ನಿಸ್ತಾನೇ ಇಲ್ಲ. ಇದು ಒಂದು ಹತ್ತು ಇಪ್ಪತ್ತು ಕ್ಲಾಸ್ ಹೋದರೆ ಎಷ್ಟು ಸಬ್ಜೆಕ್ಟ್ ಬರುತ್ತೋ, ಎಷ್ಟು ನಾಲೆಡ್ಜ್ ಬರುತ್ತೋ, ನಮಗೆ ಫಸ್ಟ್ ಕ್ಲಾಸಲ್ಲಿ ಸುಲಭವಾಗಿ ಸಂಪೂರ್ಣವಾಗಿ ಸಬ್ಜೆಕ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಬಂದಿರೋರು ಎಲ್ಲರೂ ಹಂಡ್ರೆಡ್ ಅಲ್ಲ, ಒನ್ not one percent ನಾವು ಕೋಟ್ಯಾಧೀಶ್ವರ ಆಗೇ ಆಗ್ತೀವಿ. ಈ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ two thousand twenty five percent ನಾವು ಹಂಡ್ರೆಡ್ ಪರ್ಸೆಂಟ್ ಕೋಟ್ಯಾಧೀಶ್ವರ ಆಗ್ತೀವಿ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. Thank you Shri Ananthaswamy Guruji ಅವ್ರಿಗೆ ಕೃತಜ್ಞತೆಗಳು. Thank you universe.